ಪ್ರೇಕ್ಷಕರೇ, ಪ್ರಣಾಮಗಳು. ಇದು vishwaplustv. ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕನ ಸ್ಥಾನಮಾನದ ಶಿಷ್ಟಾಚಾರಗಳಿಗೆ ತೋರಿದ ಕೇಂದ್ರ ಸರ್ಕಾರದ ವರ್ತನೆ ತೀವ್ರ ಚರ್ಚೆಗೆ ಗ್ರಾಸ ತಂದಿಟ್ಟಿದೆ. ಕೆಂಪುಕೋಟೆಯಲ್ಲಿ ಮೊನ್ನೆ ಆಗಸ್ಟ್ ಹದಿನೈದರ ಗುರುವಾರ ಆಯೋಜನೆಗೊಂಡಿದ್ದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಧಾನ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಒದಗಿಸಿದ್ದ ಸ್ಥಾನ ಐದನೇ ಸಾಲಿನ ಮೂಲೆಯಲ್ಲಿ ಇತ್ತು ಎಂಬುದು ಕಾಂಗ್ರೆಸ್ಸಿಗರನ್ನು ಕೆಂಡಾಮಂಡಲವಾಗಿಸಿದೆ. ಶಾಂತಿಯ ಪ್ರತೀಕವಾದ ಬಿಳಿ ಪೈಜಾಮ, ನೆಹರು ಶರ್ಟ್ ಧರಿಸಿ ಸಮಾರಂಭಕ್ಕೆ ಆಗಮಿಸಿದ್ದ ಕಾಂಗ್ರೆಸ್ಸಿನ ಯುವರಾಜ ಹಾಗೂ ಹದಿನೆಂಟನೇ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರಿಗೆ ಮುಂದಿನಿಂದ ಐದನೇ ಸಾಲಿನ ಒಂದು ಮೂಲೆಯಲ್ಲಿ ಕುರ್ಚಿ ಗುರುತಿಸಿ ಇಡಲಾಗಿತ್ತು. ತಕರಾರು ಮಾಡದೆ ರಾಹುಲ್ ಆ ಕುರ್ಚಿಯಲ್ಲೇ ಕುಳಿತಿದ್ದರು. ಅವರ ಈ ನಡೆ ನೋಡಿದರೆ ತಾವು ಧರಿಸಿದ್ದ ವಸ್ತ್ರ ಸಂಹಿತೆಗೆ ರಾಹುಲ್ ಗೌರವಿಸಿದಂತೆ ಭಾಸವಾಯಿತು. ರಾಹುಲ್ ಕುಳಿತ ಸ್ಥಳದ ಆ ಫೋಟೋ ಜಾಲತಾಣದಲ್ಲಿ ಹರಿದಾಡಿದಾಗ ಎಲ್ಲೆಡೆ ಆಶ್ಚರ್ಯದ ಜೊತೆಗೆ ಚರ್ಚೆಯ ವಿಷಯವಾಗಿ ಪರಿಣಮಿಸಿತು. ರಾಹುಲ್ ಗಾಂಧಿ ಅವರನ್ನು ಸದನಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪಪ್ಪು, ಮಂದಬುದ್ಧಿ, ಬಾಲಕ ಬುದ್ಧಿ ಹೀಗೆ ತಹರೇವಾರಿ ನಿಂದನಾತ್ಮಕ ಜೋಕ್ ಕಟ್ ಮಾಡೋದು ಎರಡು ಸಾವಿರದ ಹದಿನಾಲ್ಕರಿಂದ ದೇಶದಲ್ಲಿ ಚಾಲ್ತಿ ಪಡೆದುಕೊಂಡಿದೆ. ಅವರು ಕೂಡ ಅಷ್ಟೇ ಬಾಲಿಶವಾಗಿ ವರ್ತಿಸ್ತಾರೆ ಎಂಬುದು ಬೇರೆ ವಿಷಯ. ಬಟ್ ರಾಹುಲ್ ನಡೆ ಅವರ ಎಕ್ಸ್ಪೋಸಿಂಗ್ ಮೆಥಡಾಲಜಿಗೆ ಕಾರಣವಾಗಿದೆ ಅನ್ನೋಣ. ಬಾಲಕ್ ಬುದ್ಧಿಯೋ ಪಪ್ಪುನೋ ನೂರ ನಲವತ್ತು ಕೋಟಿ ಜನರ ಪ್ರಾತಿನಿಧಿಕ ಸದನದ ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ. ಅವರಿಗೆ ಅಲ್ಲದಿದ್ದರೂ ಅವರು ಪ್ರತಿನಿಧಿಸುವ ಸಾಂವಿಧಾನಿಕ ಸ್ಥಾನಕ್ಕಾದರೂ ಗೌರವ ದೊರಕಬೇಕು ಎಂಬುದರಲ್ಲಿ ಎರಡು ಮಾತಿಲ್ಲ. ಮೊನ್ನೆ ಕೆಂಪುಕೋಟೆ ಸಮಾರಂಭದಲ್ಲಿ ರಾಹುಲ್ ಗಾಂಧಿಯವರನ್ನು ಕಡೆಗಣಿಸಿದ ಸರ್ಕಾರದ ನಡೆ ಇದೆಯಲ್ಲ, ಅದು ದೇಶಾದ್ಯಂತ ಬಿಜೆಪಿಗರ ಕ್ಷುಲ್ಲಕ ವರ್ತನೆ ಬಗ್ಗೆ ಚರ್ಚೆಯ ಪ್ಲಾಟ್ಫಾರಂ ತಂದಿಟ್ಟಿದೆ. ಹಿಂದಿನ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಕೆಂಪುಕೋಟೆ ಸಮಾರಂಭದಲ್ಲೂ ಕೂಡ ರಾಹುಲ್ ಗಾಂಧಿಯವರಿಗೆ ಗುರುತಿಸಲಾಗಿದ್ದ ಕುರ್ಚಿ ವಿಚಾರ ವಿವಾದ ಎಬ್ಬಿಸಿತ್ತು. ಆದರೆ ಹದಿನೇಳನೇ ಲೋಕಸಭೆಯ ಸಂದರ್ಭದಲ್ಲಿ ರಾಹುಲ್ ಪ್ರತಿಪಕ್ಷದ ನಾಯಕರಾಗಿರಲಿಲ್ಲ. ಹಾಗಾಗಿ ಅವತ್ತಿನ ವಿಚಾರ ಹೆಚ್ಚು ಚರ್ಚೆಗೆ ಬರದೆ ತೆರೆಮರೆಗೆ ಸರಿದು ಹೋಗಿತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬದಲಾಗಿದೆ. ಹದಿನೆಂಟನೇ ಲೋಕಸಭೆಯಲ್ಲಿ ತೊಂಬತ್ತೊಂಬತ್ತು ಸ್ಥಾನಗಳಿಂದ ಸದನದಲ್ಲಿ ಎರಡನೇ ಬಹುದೊಡ್ಡ ಪಕ್ಷವಾಗಿ ಅರಳಿರುವ ಕಾಂಗ್ರೆಸ್ ತನ್ನ ಯುವರಾಜನನ್ನೇ ಲೋಕಸಭೆ ಪ್ರತಿಪಕ್ಷದ ನಾಯಕನನ್ನಾಗಿ ಆರಿಸಿಕೊಂಡಿದೆ. ಪ್ರಧಾನಿ ಮೋದಿ ಎದುರು ಗರ್ಜಿಸಲು ರಾಹುಲ್ ಆಯ್ಕೆಗೆ ಇಂಡಿ ಅಲಯನ್ಸ್ ಕೂಡ ಹುಂಕಾರ ಹಾಕಿದೆ. So Rahul is L O P, leader of opposition. ಲೋಕಸಭೆಯಲ್ಲಿ ಇವರು ಪ್ರತಿಪಕ್ಷದ ನಾಯಕರು. ಸಂವಿಧಾನ ಹೇಳುವಂತೆ ಪ್ರತಿಪಕ್ಷ ನಾಯಕನಾದ ರಾಹುಲ್ ಅವರಿಗೆ ಶಿಷ್ಟಾಚಾರದ ಎಲ್ಲ ಗೌರವ ಸಿಗಲೇಬೇಕು ಎಂಬುದು ಪ್ರಬುದ್ಧ ಭಾರತೀಯನ ಒತ್ತಾಸೆ ಕೂಡ ಆಗಿದೆ. ಇದು ಸಹಜವಾದ ನಿರೀಕ್ಷೆ ಕೂಡ ಹೌದು. ದೇಶದ ಮತದಾರ ಮೋದಿಯವರನ್ನು ತನ್ನ ನಾಯಕ ಎಂದು ಆರಿಸಿಕೊಳ್ಳಲು ಶುರು ಮಾಡಿದ ಎರಡು ಸಾವಿರದ ಹದಿನಾಲ್ಕರಿಂದ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಲೋಕಸಭೆಗೆ ಪ್ರತಿಪಕ್ಷದ ನಾಯಕನನ್ನೇ ತಂದು ಕೂಡಿಸಲಿಲ್ಲ. ಆದ್ದರಿಂದ ಕಳೆದ ಹತ್ತು ವರ್ಷಗಳಿಂದ ಕೆಂಪುಕೋಟೆ ಸಮಾರಂಭದಲ್ಲಿ ಭಾಗವಹಿಸಲು ಪ್ರತಿಪಕ್ಷದ ನಾಯಕ ಇರಲೇ ಇಲ್ಲ. ಆ ಸ್ಥಾನ ಖಾಲಿ ಖಾಲಿಯಾಗಿತ್ತು. ಇದನ್ನು ಕಂಡ ಆಡಳಿತ ಪಕ್ಷ ನೇತಾ ಪ್ರತಿಪಕ್ಷವನ್ನೇ ಶಿಷ್ಟಾಚಾರ ಸಂಹಿತೆಯಿಂದ ಮರೆತೇ ಬಿಟ್ಟಂತೆ ಭಾಸವಾಗುತ್ತಿದೆ. ಎಲ್ ಕೆ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಸೋನಿಯಾ ಗಾಂಧಿ ಪ್ರತಿಪಕ್ಷ ನಾಯಕರಾಗಿದ್ದಾಗ ಅಂದಿನ ಸರ್ಕಾರಗಳ ಅಣತಿಯಲ್ಲಿದ್ದ ರಕ್ಷಣಾ ಇಲಾಖೆ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಪ್ರತಿಪಕ್ಷ ನಾಯಕರಿಗೆ ಮೊದಲ ಸಾಲಿನಲ್ಲಿ ಆಸನದ ವ್ಯವಸ್ಥೆ ಮಾಡ್ತಾ ಇದ್ವು. ಆದರೆ ಮೋದಿ ಮೂರನೇ ಚರಣದ ಸರ್ಕಾರ ಹಿಂಗೆ ರಾಹುಲ್ ಅವರನ್ನು ಹಿಂದೆ ಕೂಡ್ರಿಸಿ ನೂರ ನಲವತ್ತು ಕೋಟಿ ಜನರಿಗೆ ಅವಮಾನಿಸಿದ್ದು ಯಾಕೆ ಎಂಬುದು ಯಕ್ಷಪ್ರಶ್ನೆಯಾಗಿದೆ. ಮೊನ್ನೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ವ್ಯವಸ್ಥೆ ಮಾಡಲಾಗಿದ್ದ ವಿವಿಐಪಿ ಆಸನಗಳ ಸಾಲಿನಲ್ಲಿ ಮೊದಲ ರೋ ಗೃಹ ಮಂತ್ರಿ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್, ವಿದೇಶಾಂಗ ಮಂತ್ರಿ ಎಸ್ ಜಯಶಂಕರ್, ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್, ಕಾನೂನು ಸಚಿವ ಕಿರಣ್ ರಿಜಿಜು ಹಾಗೂ ಘನವೆತ್ತ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರಿಂದಲೇ ಫುಲ್ ಆಗಿತ್ತು. ನಂತರದ ಎರಡು, ಮೂರು ಮತ್ತು ನಾಲ್ಕನೇ ಸಾಲುಗಳ ಆಸನಗಳು ಕ್ರೀಡೆಯನ್ನು ಪ್ರೋತ್ಸಾಹಿಸಲೆಂದು ಒಲಿಂಪಿಕ್ ಕ್ರೀಡಾಪಟುಗಳಿಗೆ ರಿಸರ್ವ್ ಮಾಡಲಾಗಿತ್ತು. ಐದನೇ ಸಾಲಿನ ಏಳನೇ ಕುರ್ಚಿ LOP ರಾಹುಲ್ ಗಾಂಧಿ ಅವರಿಗೆ ಗುರುತಿಸಲಾಗಿತ್ತು. ಆಯೋಜಕರು ಕರೆತಂದು ಕುಳ್ಳಿರಿಸಿದಾಗ ಯಾವುದೇ ತಕರಾರು ಮಾಡದೆ ರಾಹುಲ್ ಸಮಾಧಾನದಿಂದ ಕುಳಿತು ಪ್ರಬುದ್ಧತೆಯನ್ನು ಮೆರೆದರು. ಅವರ ಈ ನಡೆ ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಸ್ವಾತಂತ್ರ್ಯೋತ್ಸವ ಸಮಾರಂಭದ ಹೋಸ್ಟ್ ಪಾತ್ರ ನಿರ್ವಹಿಸಿದ ರಕ್ಷಣಾ ಇಲಾಖೆ ಏನೇ ಸಬೂಬು ಕೊಟ್ಟರೂ ರಾಹುಲ್ ಗಾಂಧಿ ಹಿಂದಿನ ಸಾಲಿನಲ್ಲಿ ಕುಳಿತ ವಿಡಿಯೋ ಮತ್ತು ಫೋಟೋ ಶರವೇಗದಲ್ಲಿ ದೇಶದೆಲ್ಲೆಡೆ ಹರಿದಾಡಿತ್ತು. ಸಾಮಾಜಿಕ ಜಾಲತಾಣ ಹೇಗೆ ಸ್ಪಂದನೀಯವಾಗಿದೆ, ಇದರಿಂದ ಏನೆಲ್ಲ ಪ್ರಯೋಜನ ಎಂಬುವುದು ಈ ರಾಹುಲ್ ಸಿಟ್ಟಿಂಗ್ ಸಂದರ್ಭ ತಿಳಿಸಿಕೊಟ್ಟಿದೆ ಅಂದ್ಕೊಳ್ತೀವಿ. ಸರಿ, ಈಗ ಕಾಂಗ್ರೆಸ್ ಪರ ಇರುವವರಾಗಿರಬಹುದು, ಬಿಜೆಪಿ ಪರ ಇರುವವರಾಗಿರಬಹುದು, ಎಲ್ಲ ಭಾರತೀಯರು ಈ ಪ್ರಲಾಪವನ್ನು ಪ್ರಶ್ನಿಸುವಂತಾಗಿದ್ದಂತೂ ನಿಜವೇ ಆಗಿದೆ. ಶಿಷ್ಟಾಚಾರದಂತೆ LOP ಒಬ್ಬ ಕ್ಯಾಬಿನೆಟ್ ಮಂತ್ರಿ ಇರುವ ಸ್ಥಾನಮಾನಕ್ಕೆ ಅರ್ಹತೆ ಪಡೆದಿರುವ ಸಾಂವಿಧಾನಿಕ ಸ್ಥಾನ. ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಲು LOP ಚೇರ್ ಮಾತ್ರ ಖಾಲಿ ಕಂಡಿತ್ತ? ಸರ್ಕಾರಕ್ಕೆ ಅಷ್ಟು ಕ್ರೀಡೆ ಬಗ್ಗೆ ಕಾಳಜಿ ಇದ್ದಿದ್ದರೆ ಖುದ್ದು ರಕ್ಷಣಾ ಮಂತ್ರಿ ತಮ್ಮ ಸ್ಥಾನ ಎಲ್ಒಪಿಗೆ ಬಿಟ್ಟುಕೊಟ್ಟು ತಾವು ಹಿಂದಿನ ಸಾಲಿಗೆ ಹೋಗಲೂಬಹುದಿತ್ತಲ್ಲ. ಗೃಹ ಸಚಿವರು ಐದನೇ ಸಾಲಿಗೆ ಹೋಗಿ ರಾಹುಲ್ ಗಾಂಧಿ ಅವರ ಜೊತೆಗೆ ಕುಳಿತು ಸಮಾರಂಭ ಎಂಜಾಯ್ ಮಾಡಬಹುದಿತ್ತಲ್ಲ. ಆದರೆ ಯಾರೂ ಹಾಗೆ ಮಾಡಲೇ ಇಲ್ಲ. ಕಾರಣ ಸ್ವಪ್ರತಿಷ್ಠೆ. ಬುದ್ಧಿವಂತರ ಪಡೆ ಮೋದಿ ಟೀಮ್ ಇಲ್ಲಿ ಮಾತ್ರ ಅಟ್ಟರ್ ಫೇಲ್ ಆಗಿದೆ. ಶಿಷ್ಟಾಚಾರ ಪೂರ್ತಿ ಗಾಳಿಗೆ ತೂರಿ ಜಾಗತಿಕ ವೇದಿಕೆಯಲ್ಲಿ ಟೀಕೆಗೆ ಒಳಗಾಗಿ ಬಿಟ್ಟಿದೆ.
ಈಗ ಕಾಂಗ್ರೆಸ್ ಟೋಳಿ ಗಾಂಧಿ ಪರಿವಾರಕ್ಕೆ ಉಧೋ ಉಧೋ ಎಂದು ಪೂಸಿ ಹೊಡೆಯಲು ಈ ಸ್ವಾತಂತ್ರ್ಯೋತ್ಸವ ಸಮಾರಂಭದ ಕೆಂಪುಕೋಟೆ ಸಿಟ್ಟಿಂಗ್ ಪ್ರಹಸನವನ್ನು ದೇಶಾದ್ಯಂತ ಸ್ಕಿಟ್ ಮಾಡಿ ಬೇಷ್ ಅನ್ಸ್ಕೊಂಡು ಆತ್ಮತೃಪ್ತಿ ಪಡುತ್ತೆ. ಮತ್ತೊಂದು ವಿಷಯ ಅಂದ್ರೆ, ನೆಕ್ಸ್ಟ್ ಸಂಸತ್ ಅಧಿವೇಶನದಲ್ಲಿ ಈ L O P sitting issue ಇಡೀ ಸಮಯ ಪೋಲು ಮಾಡಿ ದೇಶದ ಮಾತು ಚರ್ಚಿಸುವ ಗೋಜಿಗೆ ಹೋಗದೆ ರಾಹುಲ್ ಡಂಗುರ ಸಾರುವುದರಲ್ಲಿ ಸಂಶಯವೇ ಇಲ್ಲ ಅನ್ಬೇಕು. ಸರ್ಕಾರಕ್ಕೆ ಕೊಕ್ಕೆ ಹಾಕಲು ಇದೇ ನೆಕ್ಸ್ಟ್ ದೇಶದ ಬರ್ನಿಂಗ್ ಇಶ್ಯೂ ಆದರೂ ಆಶ್ಚರ್ಯವಿಲ್ಲ. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.